ಇವಾಗ ಜಸ್ಟ್ ಗೋಪುರ ಬ್ಯಾಟ್ರಿನ ಚೇಂಜ್ ಮಾಡ್ಕೊಂಡೆ. So last time GoPro battery ಒಂದು ತೊಗೊಂಡಿದ್ದೆ ಎಕ್ಸ್ಟ್ರಾನ. ಸೊ ಹಾಗಾಗಿ ಸ್ವಲ್ಪ ಯೂಸ್ ಆಗ್ತಾ ಇದೆ ಇವಾಗ. ಪ್ರೆಸೆಂಟ್ ಇವಾಗ ಎಲ್ಲಿದ್ದೀನಿ ಹೇಳಿ ನೋಡೋಣ. ಸೊ ವೀಡಿಯೋನ ಹಾಗೆ ಪಾಸ್ ಮಾಡಿ, ಇಲ್ಲ ಹಾಗೆ ಒಂದು ಕಮೆಂಟ್ ಹಾಕಿ ನೋಡೋಣ ಪ್ರೆಸೆಂಟ್ ಇವಾಗ ನಾನು ಎಲ್ಲಿದ್ದೀನಿ ಅಂತೇಳಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಪ್ರೆಸೆಂಟ್ ಇವಾಗ ಎಲ್ಲಿ ಬಂದಿದ್ದೀನಿ, ಎಲ್ಲಿದ್ದೀನಿ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ಹೊನ್ನಳ್ಳಿ, ಎಸ್ ಹೊನ್ನಳ್ಳಿ ಇದ್ರ ಇದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಆರು ಇಪ್ಪತ್ತಾಗಿದೆ ಇವಾಗ. ಆರು ಇಪ್ಪತ್ತು. ಎಷ್ಟು ಗಂಟೆ ನಾವು ಬಿಟ್ಟಿದ್ದು ಗೊತ್ತಾ? ಐದು ಗಂಟೆಗೆ ಬಿಟ್ಟಿದ್ದು, ಒಂದು ಇಪ್ಪತ್ತಾಯಿತು. ಬರೀ ಇನ್ನೂ ಇಲ್ಲೇ ಇದ್ದೀನಿ. ಎಷ್ಟೊತ್ತಿಗೆ ಆಲ್ರೆಡಿ ನಾನು ಊರಲ್ಲಿ ಇರ್ತಾ ಇದ್ದೆ ನಾನು ನಾರ್ಮಲಾಗಿ, ಇನ್ನೂ ಇಲ್ಲೇ ಇದ್ದೀನಿ. ಸೊ ಬ್ಯಾಟ್ರಿ ಗಾಡಿದು ಇದೊಂದು ಕಷ್ಟ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ನಿಮಗೆ, ಟೈಮಿಂಗ್ಸ್ ಏನಾದರೂ ಆರಾಮಾಗಿತ್ತು ಅಂದರೆ ತೊಗೋಬೋದು. ಸೊ ಇವಾಗ ಒಂದು ಐದು ನಿಮಿಷ ಇಲ್ಲಿ ನಿಲ್ಲಿಸಿದ್ದೆ ನಾನು, ಇನ್ನೊಂದು ಐದು ನಿಮಿಷ ನಿಂತ್ಕೊಂಬಿಡೋಣ ಒಂದು ನಿಮಿಷ. ಸೊ ನನ್ನ ಎಕ್ಸ್ಪೀರಿಯೆನ್ಸ್ ಅಂದರೆ ನನ್ನ ಅನುಭವ, ಬ್ಯಾಟ್ರಿ ಗಾಡಿನ ಇಷ್ಟು ವರ್ಷ ಹತ್ತು ವರ್ಷ ಆಮೇಲೆ ತೊಗೊಂಬಂದೆ ಅಂತ ಹೇಳಿದ್ನಲ್ಲ. ಸೊ ಅಲ್ಲಿಂದ ಇಲ್ಲಿ ತನಕ, ದಾವಣಗೆರೆಯಿಂದ ಇಲ್ಲಿ ತನಕ ಬಂದಲ್ಲ. ಸೊ ನಾನು ಅನುಭವನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಹೊನ್ನಳ್ಳಿಯಿಂದ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಹಾಯ್. ಈಗ ದಾವಣಗೆರೆಯಿಂದ ಇಲ್ಲಿ ತನಕ ಬಂದಲ್ಲ, ಅನುಭವ ಏನೇನು ಎತ್ತ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇವಾಗಲೇ ಫುಲ್ ಹೇಳೋಕ್ಕಾಗಲ್ಲ, ಇನ್ನು ಮುಂದಿನ ಜರ್ನಿ ಇದೆ ಅಲ್ಲ, ಇನ್ನೂ ಮಿನಿಮಮ್ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಜರ್ನಿ ಇದೆ, ಶೇರ್ ಮಾಡ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ ತನಕ ಬಂದಿರೋದು ಏನಾದರೂ ಹೇಳಬೇಕು ಅಂದರೆ ಕಷ್ಟ, ಭಾಳ ಕಷ್ಟ ಬ್ಯಾಟ್ರಿ ಗಾಡಿನ ಮೇಂಟೈನ್ ಮಾಡೋದು. ಅಂದರೆ ನಾರ್ಮಲ್ ಆ ಗಾಡಿಗಳ್ನ ಮೇಂಟೈನ್ ಮಾಡಿ ಈ ಗಾಡಿನ ಸಡನ್ನಾಗಿ ಡ್ರೈವ್ ಮಾಡೋದು ಭಾಳ ಅಂದರೆ ಭಾಳ ಕಷ್ಟ. ಹಿಂಗೆ ಯಾರು ಅಡ್ಡ ಬರ್ತಾರಾ? ಸೊ ನಾರ್ಮಲಾಗಿ ಏನಾದ್ರು ಗಾಡಿದಾದರೆ ಸ್ಲೋ ಸ್ಲೋ ಇದ್ದಿದ್ರೆ ನಾವೇನು ಮಾಡ್ತೀವಿ ಹೇಳಿ? ಕ್ಲಚ್ ಹಿಡಿತೀವಿ, ಗೇರ್ ಚೇಂಜ್ ಮಾಡಿ ಎಕ್ಸಲೇಟ್ರ್ ಇದು ಮಾಡ್ತೀವಿ. ಸೊ ಈ ಥರ ಬಿಡೋದು ಹಿಡಿಯೋದು ಮಾಡ್ತಾ ಇರ್ತೀವಿ. ಬಟ್ ಬ್ಯಾಟ್ರಿ ಗಾಡಿಯಲ್ಲಿ ಆ ಥರ ಭಾಳ ಮಾಡೋಕ್ಕಾಗಲ್ಲ. ಸೊ ಈ ಥರ ಹಿಡ್ಕೊಂಡ್ರೆ ಅಂದರೆ ಅದೇ ಸ್ಪೀಡಲ್ಲಿ ಹೋಗ್ತಾ ಇದ್ದರೆ ಚೆನ್ನಾಗಿ, ಹಗಲೆಲ್ಲ ಹಿಂಗೆ ಬಿಟ್ಟು ಇದು ಮಾಡ್ತಿದ್ದೀವಿ ಅಂದರೆ ಭಾಳ ಕಷ್ಟ, ಗಾಡಿಗೆ ಎಫೆಕ್ಟ್ ಆಗ್ಬಿಡುತ್ತೆ. ಸೊ ಅದು ಒಂದು ಭಾಳ ಇದಾಗುತ್ತೆ ಸ್ಪೀಡು. ಸೊ ನಮಗೆ ಅದರಲ್ಲಿ ಯಾವ ಥರ ಸ್ಪೀಡ್ ಬೇಕು ಆ ಥರ ನಾವು ಮೇಂಟೈನ್ ಮಾಡ್ಕೋಬೋದು. ಬಟ್ ಇದರಲ್ಲಿ ಆ ಥರ ಬರೋಲ್ಲಲ್ಲ. ಸ್ಪೋರ್ಟ್ಸಲ್ಲಿ ನೈಂಟಿ ಹೋಗುತ್ತೆ, ಬಟ್ ಆ ಸ್ಪೋರ್ಟ್ಸಲ್ಲಿ ಭಾಳ ಹೊಡೆದಿಲ್ಲ ನಾನು. ಇಲ್ಲಿ ತನಕ ಬರೋ ನಾರ್ಮಲಲ್ಲೇ ಬಂದಿದ್ದೀನಿ, ಹಾಗಾಗಿ ಇಲ್ಲಿದ್ದೀನಿ. ಏನೋ ಅರವತ್ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೋದು ಸ್ಪೋರ್ಟ್ಸಲ್ಲಾದರೆ, ಏನೋ ಅರವತ್ತೆರಡು ಕಿಲೋಮೀಟ್ರ್ ತೋರಿಸ್ತಾ ಇದೆ. ನೋಡೋಣ. ವಾತಾವರಣ ಮಾತ್ರ ಕೂಲಾಗಿದೆ. ಪ್ರೆಸೆಂಟ್ ಟೈಮ್ ಇವಾಗ ಆರು ಇಪ್ಪತ್ತೈದಾಗಿದೆ. ಇಷ್ಟೊತ್ತಿಗೆ ಆಲ್ರೆಡಿ ಊರಲ್ಲಿ ಇರ್ತಾ ಇದ್ದೆ, ಬಟ್ ಇನ್ನು ಹೊನ್ನಳ್ಳಿಯಲ್ಲಿ ಇದ್ದೀನಿ. ಆರಾಮ ಹೋಗೋಣ, ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಬ್ಯಾಟ್ರಿ ಗಾಡಿ ತೊಗೊಂಬರಲ್ಲ, ನೆಕ್ಸ್ಟ್ ನಮ್ಮ ಬೇಬಿನ ಕರ್ಕೊಂಬರೋದು ನಾನು, ಅದು ಮಾತ್ರ ಪಕ್ಕ. ಸಿಟ್ಟಿಂಗ್ ಪೊಸಿಷನ್ ಆಗಿರ್ಬೋದು, ನಾವು ಕುತ್ಕೊಳೋ ಪೊಸಿಷನ್ ಇದೆಯಲ್ಲ, ಸೊ ಆ ಗಾಡಿ ನಾವು ಅಡ್ಜಸ್ಟ್ ಆಗಿರ್ತೀವಿ. ಇದಕ್ಕೆ ಸ್ವಲ್ಪ ಕಷ್ಟ ಕುತ್ಕೊಳ್ಳೋದು ನಮಗೆ. ಸ್ಪೀಡ್ ಲಿಮಿಟಲ್ಲಿ ಹೊಡೆಯೋರಿಗೆ ಗಾಡಿ ಚೆನ್ನಾಗಿದೆ. ಅಂದರೆ ನಾನು ಇಷ್ಟೇ ಕಿಲೋಮೀಟ್ರಪ್ಪ ಅಂದರೆ ಮಿನಿಮಮ್ ಅಂದ್ರೆ ಒಂದು ಎಪ್ಪತ್ತೆಂಬತ್ತು ನಾನು ಸ್ಪೀಡ್ ಹೊಡಿತಾ ಇರೋಲ್ಲ. ಸೊ ನಾರ್ಮಲ್ ಸ್ಪೀಡಲ್ಲೇ ಇರ್ತಾರೆ ಒಬ್ಬರು. ಆಲ್ಮೋಸ್ಟ್ ಭಾಳ ಜನ ನಾರ್ಮಲ್ ಸ್ಪೀಡಲ್ಲಿ ಹೊಡಿತಾ ಇರ್ತಾರೆ. ಒಂದು ಅರವತ್ತು ಎಪ್ಪತ್ತೆಲ್ಲ ಡ್ರೈವ್ ಮಾಡ್ತೀನಿ ಅಂದರೆ ಅವ್ರಿಗೆ ಗಾಡಿ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ಬಟ್ ನಮ್ಮಂಥರಿಗೆಲ್ಲ ಭಾಳ ಕಷ್ಟ, ತೋರ್ತೀವಲ್ಲ ನಮಗೆಲ್ಲ ಕಷ್ಟ. ಬಟ್ ಆದರೂ ಓಕೆ, ಒಂಥರ ಮಜಾ ಇದೆ ಡಿಫ್ರೆಂಟಾಗಿ. ಸೊ ನೋಡಿ ವಾತಾವರಣ ಪ್ರೆಸೆಂಟ್ ಇವಾಗ ಬ್ಯಾಟ್ರಿ ನಲ್ವತ್ತೊಂಬತ್ತು ಪರ್ಸೆಂಟ್ ಇದೆ, ಅರವತ್ತು ಕಿಲೋಮೀಟ್ರ್ ತೋರಿಸ್ತಾ ಇದೆ ಏನೋ ರೇಂಜು ಸ್ಪೋರ್ಟ್ಸಲ್ಲಿ.
ಅದನ್ನು ಬಿಟ್ಟರೆ ನಾರ್ಮಲ್ ಹಾಕಿದರೆ ಅರವತ್ತಾರು ತೋರಿಸ್ತಾ ಇದೆ, ಏಕೋ ಹಾಕಿದರೆ ಎಂಬತ್ತೆರಡು ತೋರಿಸ್ತಾ ಇದೆ. ರೇ ಶಿಶಾ ಸರಿ ಲೇ, ಏಕೋ ಹಾಕ್ಬಿಟ್ರೆ ಮುಗೀತು. ನಾನು ನಾಳೆ ಇಲ್ಲ ನಾಡಿದ್ದು ಬಂದ್ಬಿಡ್ತೀನಿ ಊರಿಗೆ. ನಾರ್ಮಲಲ್ಲೇ ಹೋಗೋಣ ಆರಾಮಾಗಿ. ಹರಿಹರದಿಂದ ಮಲೆಬೆನ್ನೂರು ತನಕ ರೋಡ್ ಎಷ್ಟು ವರ್ಸ್ಟ್ ಇದೆ ಅಂದರೆ ಹೆವಿ ಅಂದರೆ ಹೆವಿ ವರ್ಸ್ಟು, ಭಾಳ ಕೆಟ್ಟೋಗ್ಬಿಟ್ಟಿದೆ. ಈ ಒಂದು ಐದಾರು ತಿಂಗಳ ಕಡೆ ಏನೋ ಬಂದಾಗ ಒಂದು ಪರವಾಗಿಲ್ಲ, ಇದು ಐದು ತಿಂಗಳು ಆರು ತಿಂಗಳ ಕಡೆ ಕಡೆ ಬಂದಾಗ ಒಂದು ಲೆಕ್ಕಕ್ಕಿತ್ತು. ಇವಾಗಂತೂ ವರ್ಸ್ಟು. ಕಾರಲ್ಲಿ ಬಂದ್ರೆ ಮಾತ್ರ ಇನ್ನೂ ಕಷ್ಟ, ಭಾಳ ಕಷ್ಟ ಇದೆ. ಮಲೆಬೆನ್ನೂರಿಂದ ಓಕೆ ಘಾಟ್ ಸೆಕ್ಷನ್ನು, ಆಮೇಲೆ ಹತ್ತತ್ರ ಹೊನ್ನಳ್ಳಿ ಹತ್ತತ್ರ ಹೊನ್ನಳ್ಳಿ ಏನೋ ಎಂಟ್ರೆನ್ಸ್ಗಿಂತ ಮುಂಚೆ ಅಲ್ಲಿ ತನಕ ಓಕೆ ಪರವಾಗಿಲ್ಲ. ಆಮೇಲೆ ಹೊನ್ನಳ್ಳಿ ಎಂಟ್ರೆನ್ಸು ಒಬ್ಬೊಬ್ಬೊಬ್ಬ ಸಿಟೀಲಿ ಯಾವ ಥರ ಮಾಡಿದರೆ ಅನ್ನೋದು ಮುಖ್ಯ ಅಲ್ಲ, ಅದೇ ಥರ ಎಂಟ್ರೆನ್ಸು ಚೆನ್ನಾಗಿರ್ಬೇಕು. ಎಂಟ್ರೆನ್ಸ್ ಅಂತೂ ಅದು ಹೊನ್ನಳ್ಳಿ ಎಂಟ್ರೆನ್ಸು ಭಾಳ ಕಷ್ಟ ಇದೆ ಫುಲ್ಲು. ಈ ಅಪ್ಪ ಹೊನ್ನಳ್ಳಿಯಿಂದ ನಾನು ನ್ಯಾಮತಿ ರೋಡ್ ಹೋಗಿಲ್ಲ, ಈ ಕಡೆ ಹೊಳಲೂರು ಈ ಕಡೆ ಬರುತ್ತಲ್ಲ, ಸೊ ಈ ರೂಟಲ್ಲಿ ಬಂದಿದ್ದೀನಿ. ನೋಡ್ರಿ ಯಾವ ಥರ ಇದ್ದಾವೆ ಗುಂಡಿಗಳು ಅಂತೇಳಿ. ಇದು ಶಿವಮೊಗ್ಗ ರೋಡೆ, ಸವಳಂಗ ಹೋಗಿ ಹೋಗ್ಬೋದು, ಸೊ ಇಲ್ಲಿಂದನೂ ಸಹ ಹೋಗ್ಬೋದು, ಎರಡು ರೂಟ್ ಇದೆ. ಸೊ ನಾ ಈ ಕಡೆ ಫಸ್ಟ್ ರೂಟಲ್ಲೇ ಹೋಗ್ತಾ ಇರೋದು. ಈ ರೋಡು ಸಹ ಸರಿ ಇಲ್ಲಪ್ಪ. ನಾವು ಬೈಕಲ್ಲಿ ಬಂದರೂ ಅಷ್ಟೇ ಈ ರೋಡಲ್ಲಿ ಅರವತ್ತು ಎಪ್ಪತ್ತರ ಮೇಲೆ ದಾಟೋಕ್ಕಾಗಲ್ಲ. ಸೊ ಇಂಥ ರೋಡಲ್ಲಿ ಬ್ಯಾಟ್ರಿ ಗಾಡಿ ಬೆಸ್ಟ್ ಅನಿಸುತ್ತೆ. ಹೈವೇಲೆಲ್ಲ ಡ್ರೈವ್ ಮಾಡ್ತೀನಿ ಅಂದರೆ ಬ್ಯಾಟ್ರಿ ಗಾಡಿ ಆಗಲ್ಲ ನಮ್ಮಂಥವ್ರ ಕೈಯಲ್ಲಿ. ರೋಡ್ ಭಾಳ ಕಷ್ಟ ಇದೆ, ಎಲ್ಲಿ ಗುಂಡಿ ಬರ್ತವೆ ಅನ್ನೋದೇ ಗೊತ್ತಾಗಲ್ಲ, ಸಡನ್ನಾಗಿ ಗುಂಡಿ ಬಂದ್ಬಿಡ್ತವೆ. ಅದಕ್ಕೆ ನಿಧಾನ ಹೋಗ್ತಾ ಇದ್ದೀನಿ, ಇನ್ನೊಂದು ಗಂಟೆ ಲೇಟಾದ್ರೂ ಚಿಂತೆ ಇಲ್ಲ. ಸೊ ಫ್ರೆಂಡ್ಸ್, ಹಾಗೆ ಓಲಾ ಎಸ್ ಒಂದು ಲೈಟಿಂಗ್ಸ್ ಮಾತ್ರ ಸಖತ್ತಾಗಿದೆ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂದರೆ ನಿಮಗೆ ಗೋಪುರದಲ್ಲಿ ಕಾಣ್ತಾ ಇದೆ ಅನ್ನೋ ಗೊತ್ತಿಲ್ಲ. ಸೊ ಇದು ಲೋ ಬೀಮು, ಹಾಗೆ ಇದು ಹೈ ಬೀಮು, ಸಖತ್ತಾಗಿದೆ ಮಾತ್ರ ಲೈಟಿಂಗ್ಸ್. ನಿಜ ಹೇಳ್ಬೇಕು ಅಂದರೆ ನಮ್ಗೆ ಒಂದೊಂದು ಸಲ ಆರ್ ಎಮ್ ಫೈಯಲ್ಲೂ ಇಷ್ಟಿಲ್ಲ, ಅಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ಮಾತ್ರ. ನೋಡಿ ಇದು ಲೋ ಬೀಮು, ನಿಮಗೆ ಕಾಣ್ತಾ ಇದ್ದೇನೆ ಇಲ್ಲ ಗೊತ್ತಿಲ್ಲ ಗೋಪುರದಲ್ಲಿ, ಮತ್ತು ನನಗೆ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ಫುಲ್ ವಿಸಿಬಿಲಿಟಿ ಇದೆ, ಚೆನ್ನಾಗಿದೆ. ಸೊ ಹೈ ಬೀಮ್ ಇಟ್ಟರೆ ಫುಲ್ ರೋಡ್ ಕಾಣುತ್ತೆ, ಅಕ್ಕ ಪಕ್ಕ ಇಲ್ಲಿ ತನಕ ಕವರ್ ಆಗಿದೆ. ನಾವು ಆರ್ ಎಮ್ ಫೈಯಲ್ಲೂ ಇಷ್ಟು ಸಿಗೋಲ್ಲ, ಅಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ಮಾತ್ರ. ಸುಮ್ಮನೆ ನಮ್ಮ ಆರ್ ಎಮ್ ಫೈಯಲ್ಲಿ ತೆಗೆಸಿ ನಾಕ್ಬಿಡೋಣ ಓಲಾದ್ದು ಲೈಟಿಂಗ್ಸ್ನ. ಪ್ರೆಸೆಂಟ್ ಇವಾಗ ಏನೋ ಇಪ್ಪತ್ತೊಂದು ಬಂದಿದೆ ಬ್ಯಾಟ್ರಿ ಪರ್ಸೆಂಟೇಜು, ಏನೋ ಇಪ್ಪತ್ತೆಂಟು ಕಿಲೋಮೀಟ್ರ್ ತೋರಿಸ್ತಾ ಇದೆ ಸ್ಪೋರ್ಟ್ಸಲ್ಲಿ. ಸೊ ಅದೇ ನೀವೇನಾದರೂ ನಾರ್ಮಲಲ್ಲಿ ನೋಡಿದ್ರೆ ಇಪ್ಪತ್ತೊಂಬತ್ತು, ಒಂದು ಪ ಒಂದು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಅಷ್ಟೇ ತೋರಿಸ್ತಾ ಇರೋದು ನಾರ್ಮಲಿಗೂ ಸ್ಪೋರ್ಟ್ಸಿಗೂ. ಸೊ ಆದರೂ ನಾರ್ಮಲಲ್ಲೇ ಆರಾಮಾಗಿ ಹೋಗೋಣ. ಎಂಬತ್ತು ಪರ್ಸೆಂಟ್ ಖಾಲಿಯಾಗಿದೆ, ಎಂಬತ್ತು ಪರ್ಸೆಂಟಿಗೆ ಇಲ್ಲಿ ತನಕ ಬಂದಿದ್ದೀನಿ. ಏನೋ ಮೂವತ್ತು ಕಿಲೋಮೀಟ್ರ್ ಹೋಗ್ಬೋದು ನಾನು. ಸೊ ಎಷ್ಟು ಕಿಲೋಮೀಟ್ರ್ ಬಂದೆ ಏನಂತ ನಿಮಗೆ ಡಿಸ್ಪ್ಲೇಲಿ ಹಾಕ್ತಾ ಇರ್ತೀನಿ, ವಿಡಿಯೋ ಎಂಡಲ್ಲಿ ಹಾಕ್ತೀನಿ, ಸೊ ಮಿಸ್ ಮಾಡಿದೆ ನೋಡಿ. ಫಸ್ಟ್ ಇವಾಗ ಹೋಗಿ ಟೀ ಕುಡಿದು ರೆಸ್ಟ್ ಮಾಡಬೇಕು, ಸಾಕಾಗೋಯಿತು. ಟೈಮ್ ಎಷ್ಟು ಗೊತ್ತಾ? ಪ್ರೆಸೆಂಟ್ ಟೈಮ್ ಇವಾಗ ನೀವು ನಂಬಲ್ಲ, ಏಳು ಗಂಟೆ. ಐದು ಗಂಟೆಗೆ ಮನೆ ಬಿಟ್ಟ ನಾನು. ಪ್ರೆಸೆಂಟ್ ಇವಾಗ ಏಳು ಐದಾಗಿದೆ, ಎರಡು ತಾಸು.
ಎರಡು ತಾಸು ಆಯ್ತು ಎಂಬತ್ತು ಕಿಲೋಮೀಟ್ರ್ ಬರೋದಕ್ಕೆ. ಏನೋ ಐದು ಕಿಲೋಮೀಟ್ರ್ ಹೋಗ್ಬೇಕು ನಾನು. ಎಂಬತ್ತು ಕಿಲೋಮೀಟ್ರ್ ಬಂದಿಲ್ಲ ಅನ್ಸುತ್ತೆ ಏನೋ ನಾನು ಮೋಸ್ಟ್ಲಿ. ಎಂಬತ್ತು ಕಿಲೋಮೀಟ್ರಿಗೆ ಎರಡು ತಾಸು ಅಂದ್ರೆ ಗಂಟೆಗೆ ನಲ್ವತ್ತು ಕಿಲೋಮೀಟ್ರು, ಗಂಟೆಗೆ ಒಂದು ನಲ್ವತ್ತು ಕಿಲೋಮೀಟ್ರ್ ಲೆಕ್ಕ ಹೋಗ್ಬೋದೇನಪ್ಪ ಗೊತ್ತಿಲ್ಲ. ಬಟ್ ಡಿಸ್ಪ್ಲೇ ಕಲರ್ ಕೊಟ್ಟಿದ್ರೆ ಚೆನ್ನಾಗಿತ್ತು. ಡಿಸ್ಪ್ಲೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಕೊಟ್ಟಿದ್ದಾರೆ, ಅದೊಂದು ಬೇಜಾರು. ಬಟ್ ನೈಟ್ ಚೆನ್ನಾಗಿದೆ ವ್ಯೂ, ಲೈಟಿಂಗ್ಸ್ ಮಾತ್ರ ಸಖತ್ತಾಗಿದೆ. ಸೊ ನಿಮಗೆ ಆದರೆ ಮನೆ ಹತ್ರ ಹೋಗಿ ವಿಡಿಯೋ ಎಂಡ್ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಸಿಕ್ಬಿಡ್ತೇನೆ. ವಿಡಿಯೋನ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ಇಲ್ಲ ವಿಡಿಯೋ ಎಂಡ್ ಮಾಡಿಬಿಡ್ತೀನಿ. ನೋಡೋಣ ಬನ್ನಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಸುಸ್ತಾಗೋಯ್ತಪ್ಪ, ಎರಡು ಗಂಟೆ ಎಂಬತ್ತು ಕಿಲೋಮೀಟ್ರಿಗೆ ಎಮ್ ಎರಡು ಗಂಟೆ ಜರ್ನಿ ಮಾಡೋದು ಅಂದರೆ ತಮಾಷೆ ವಿಚಾರ ಅಲ್ಲ. ನಿಜವಾಗ್ಲೂ ಯಾರ್ಯಾರು ಬ್ಯಾಟ್ರಿ ಗಾಡಿನ ಲಾಂಗ್ ಜರ್ನಿಗೆಲ್ಲ ಯೂಸ್ ಮಾಡ್ತಾಯಿದ್ರ ಹ್ಯಾಟ್ಸ್ ಆಫ್ ಅವರಿಗೆ ನನ್ನ ಕಡೆಯಿಂದ. ಫ್ರೆಂಡ್ಸ್, ನೀವೇನಾದರೂ ಶಿವಮೊಗ್ಗಕ್ಕೆ ದಾವಣಗೆರೆಯಿಂದ ಶಿವಮೊಗ್ಗ ಹೋಗೋ ಪ್ಲಾನ್ ಇತ್ತು ಅಂದರೆ ಸುಮ್ಮನೆ ಚನ್ನಗಿರಿ ಮೇಲೆ ಹೋಗ್ಬಿಡ್ರಿ, ಬೆಸ್ಟ್ ರೂಟು. ದಾವಣಗೆರೆಯಿಂದ ಸಂತೆಬೆನ್ನೂರು, ಸಂತೆಬೆನ್ನೂರಿಂದ ಚನ್ನಗಿರಿ, ಚನ್ನಗಿರಿ ಟು ಶಿವಮೊಗ್ಗ ಹೋಗೋದು ಬೆಸ್ಟ್ ರೂಟ್ ನಿಮಗೆ. ಆರಾಮಾಗಿ ಹೋಗ್ಬೋದು, ಒಂದು ಇಪ್ಪತ್ತು ಕಿಲೋಮೀಟ್ರ್ ಜಾಸ್ತಿ ಹೋದ್ರೂ ಚಿಂತೆ ಇಲ್ಲ. ಈ ಕಡೆ ಮಾತ್ರ ಬರೋಕೆ ಹೋಗ್ಬೇಡ್ರಿ, ಹೆವಿ ಅಂದರೆ ಹೆವಿ ರೋಡ್ ಸರಿ ಇಲ್ಲ, ಅಯ್ಯಪ್ಪ ವರ್ಸ್ಟು, ಭಾಳ ಕಷ್ಟ ಇದೆ. ನಾವು ಬೈಕ್ ಉಳ್ದಂದರೆ ಹಿಂಗೆ ಏನೋ ಕಾರಲ್ಲಿ ಬಂದ್ಬಿಟ್ರೆ ಮುಗೀತು. ಫೈನಲಿ ಬಂದನಪ್ಪ, ಬರ್ಬೇಕಾಗಿರೋ ಜಾಗಕ್ಕೆ ಬಂದೆ. ಹ್ಞೂನಪ್ಪ, ಮುಗೀತು, ಬ್ಯಾಟ್ರಿ ಹದಿನೈದು ಪರ್ಸೆಂಟಿಗೆ ಬಂತು. ಫೈನಲಿ ಡೆಸ್ಟಿನೇಷನ್ ಬಂದೆ. ಒಂದು ನಿಮಿಷ ನಿಮಗೆ ಕಿಲೋಮೀಟ್ರ್ ಹೇಳ್ಬಿಡ್ತೀನಿ, ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಬಂತು ಅಂತೇಳಿ, ಯಾಕಂದರೆ ಮೊಬೈಲಲ್ಲಿ ಸೇವ್ ಮಾಡ್ಕೊಂಡಿದ್ದೆ ನಾನು, ಹಂಗಾಗಿ. ನೋಡಲ್ಲ, ಹದಿನೈದು ಪರ್ಸೆಂಟಿಗೆ ಬಂದದ್ದು ಬ್ಯಾಟ್ರಿ. ಎಂಟುನೂರ ಅರವತ್ತೈದು. ನಮ್ಮ ಮನೆ ಬಿಟ್ಟಾಗ ಎಂಟುನೂರ ಅರವತ್ತೈದು ಇತ್ತು ಓಡಿವೋ. ಸೊ ಪ್ರೆಸೆಂಟ್ ಇವಾಗ ಇಲ್ಲಿಗೆ ಒಂಬೈನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ಇದೆ. ಅಲ್ಲಿ ಎಪ್ಪತ್ತೆಂಟು ಕಿಲೋಮೀಟ್ರು, ಎಪ್ಪತ್ತೆಂಟು ಕಿಲೋಮೀಟ್ರಿಗೆ ಎಂಬತ್ತೈದು ಪರ್ಸೆಂಟ್ ಬ್ಯಾಟ್ರಿ ಖಾಲಿಯಾಗಿದೆ. ಇನ್ನು ಹದಿನೈದು ಪರ್ಸೆಂಟ್ ಇದೆ. ಇನ್ನು ಇದು ಸ್ಪೋರ್ಟ್ಸ್ ಮೋಡಿಗೂ ಬರೋಲ್ಲ, ನಾರ್ಮಲ್ ಮೋಡಿಗೂ ಬರೋಲ್ಲ, ನೀವು ಈಕೋ ಮೋಡಲ್ಲೇ ಹೋಗ್ಬೇಕು ಹದಿನೈದು ಪರ್ಸೆಂಟ್ ಬಂದಾಗ. ಇನ್ನು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಹೋಗ್ಬೋದು ಅಂತ ತೋರಿಸ್ತದೆ. ಸೊ ಎಪ್ಪತ್ತೆಂಟು ಕಿಲೋಮೀಟ್ರಿಗೆ ಎಂಬತ್ತೈದು ಪರ್ಸೆಂಟ್ ಖಾಲಿ ಬ್ಯಾಟ್ರಿ. ಸ್ಪೋರ್ಟ್ಸಲ್ಲಿ ಭಾಳ ಡ್ರೈವ್ ಮಾಡಿಲ್ಲ ನಾನು, ಹೇಳ್ಬೇಕಂದ್ರೆ ನಾರ್ಮಲಾಗಿ ಬಂದಿದ್ದೇನೆ. ಬಟ್ ಯಾಕೋ ಗೊತ್ತಿಲ್ಲ ಇಷ್ಟು ಕೊಟ್ಟಿದೆ ನೋಡಿ ಮೈಲೇಜ್.